Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಉಪಯೋಗವಾಗುವಂಥ ಟಿಪ್ಸ್ಗಳು. ಮೊದಲಿಗೆ ಸಾಮಾನ್ಯವಾಗಿ ನಾವು ನಿಂಬೆಹಣ್ಣನ್ನು ಫ್ರಿಜ್ಜಿಂದ ತೆಗೆದ ತಕ್ಷಣ ಕಟ್ ಮಾಡೋಕ್ಕೆ ಹೋಗಬೇಡಿ. ಒಂದು 5 ನಿಮಿಷ ನೀರನ್ನು ಒಂದು ಬೌಲ್ಗೆ ಹಾಕಿ ಅದನ್ನು ಹಾಗೆ ಬಿಟ್ಟು ಆಮೇಲೆ ಅದನ್ನು ಸ್ವಲ್ಪ ಉಜ್ಜಿ ಅದಾದಮೇಲೆ ಕಟ್ ಮಾಡಿ ತುಂಬ ಚೆನ್ನಾಗಿ ರಸ ಬರುತ್ತೆ ಮತ್ತು ಫ್ರೆಶ್ ಆಗಿರುತ್ತೆ. ಅದನ್ನು ತೆಗಿಬೇಕಾದ್ರೂ ಕೂಡ ನಾವು ರಸನ ಈ ರೀತಿ ನಾವು ಚಕ್ಲಿ ಎಲ್ಲನೂ ಬೇಸಾದ್ಮೇಲೆ ತೆಗಿತೀವಲ್ಲ, ಆ ಥರ ಜಾಲರಿಲಿ ತೊಗೊಂಡು ಈ ರೀತಿ ಡಿವೈಡ್ ಮಾಡ್ಕೊಳ್ಳಿ. ಯಾಕಂದರೆ ಅದ್ರದ್ದು ಬಿತ್ತ ಎಲ್ಲ ಆ ಮೇಲ್ಗಡೆ ಬರುತ್ತೆ, ಕೆಳಗಡೆ ರಸ ಮಾತ್ರ ಉಳ್ಕೊಳ್ಳುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಅದೇ ರೀತಿ ಇನ್ನೊಂದು ಹೋಳಿಗೆ ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಂಡು ಇದನ್ನು ಫ್ರಿಜ್ಜಲ್ಲಿ ಇಡಿ. ಯಾಕಂದರೆ ಬ್ಯಾಡ್ ಸ್ಮೆಲ್ಲೇ ಬರ್ತಾ ಇರುತ್ತೆ. ನಾನ್ ವೆಜ್ ಎಲ್ಲ ಇಟ್ಟಾಗ ಇದು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ, ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಬರಲ್ಲ. ಸಾಮಾನ್ಯವಾಗಿ ಹಳೆ ಸೀರೆಗಳೆಲ್ಲನೂ ವೇಸ್ಟು ಅಂತ ಎಸೆಯೋಕ್ಕೆ ಹೋಗಬೇಡಿ. ಅದರಿಂದ ತುಂಬ ಚೆನ್ನಾಗಿ ಡೋರ್ ಮ್ಯಾಟ್ಗಳನ್ನ ನಾವು ತಯಾರು ಮಾಡ್ಬೋದು. ಅದರಲ್ಲೂ ಯಾವುದೇ ರೀತಿ ಕ್ರೋಶ ಇಲ್ಲದೇ ಡೋರ್ ಮ್ಯಾಟನ್ನು ನಾವು ತಯಾರು ಮಾಡ್ಬೋದು. ಯಾವುದ್ರಲ್ಲಿ ಅಂದರೆ ಚಪಾತಿ ಲಟ್ಟಿಸ್ತೀವಲ್ಲ, ಆ ಲಟ್ಟಣಿಗೆ ಸಹಾಯದಿಂದ ನಾವು ಡೋರ್ ಮ್ಯಾಟು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ತುಂಬ ಇದರಲ್ಲಿ ಕ್ರೋಶದಲ್ಲಿ ಹಾಕ್ಬೋದು, ಸುಮಾರು ವಿಧಾನದಲ್ಲಿ ಇದನ್ನು ಹಾಕ್ತಾರೆ ಡೋರ್ ಮ್ಯಾಟ. ಬಟ್ ಇವಾಗ ಚಪಾತಿ ಲಟ್ಟಿಸ್ತೀವಲ್ಲ, ಆ ಲಟ್ಟಣಿಗೆ ಸಹಾಯದಿಂದ ನಾವು ಡೋರ್ ಮ್ಯಾಟ್ನ ಹಾಕ್ಬೋದು. ಯಾವ ರೀತಿ ಅಂತ ನೋಡಿ, ಈ ರೀತಿ ಒಂದು ಸೀರೆನ ನಾನು ಎರಡು ಭಾಗ ಮಾಡಿಕೊಂಡು ಚಪಾತಿ ಲಟ್ಟಿಸ್ತೀವಲ್ಲ, ಆ ಲಟ್ಟಣಿಗೆಗೆ ಕಟ್ಕೊಂಡು ಈ ರೀತಿ ಸುತ್ಕೊಂಬನ್ನಿ ಅಷ್ಟೇ. ನೀಟಾಗಿ ಟೈಟಾಗಿ ಸುತ್ತಬೇಕು. ನಿಮಗೆ ಸಹಾಯ ಬೇಕು ಅಂದರೆ ವಿಂಡೋ ಸೈಡು ಈ ಥರ ಇಟ್ಬಿಟ್ಟು ನೀಟಾಗಿ ಈ ರೀತಿ ನುಲ್ಕೊಂಡು ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಈಗ ನಾವು ತೆಗೆದುಬಿಟ್ಟು ಒಂದು ರೌಂಡ್ ಶೇಪು, ನಾವು ಈ ರೀತಿ ರೌಂಡ್ ಶೇಪಾಗಿ ಇದನ್ನು ನಾವು ನೀಟಾಗಿ ಮಾಡ್ಕೊಂಬರ್ಬೇಕು. ಇದನ್ನು ಕೆಲವರು ಬಟ್ಟೆನ ಹರ್ಕೊಂಡು ಕಟ್ತಾ ಬರ್ತಾರೆ, ಬಟ್ ನಾನು ಆ ಥರ ಮಾಡ್ತಾಯಿಲ್ಲ. ಸೂಜಿ ದಾರದಿಂದ ಇದನ್ನು ಪೋಣಿಸ್ತಾ ಬರ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಮಂದಕ್ಕಿರುತ್ತೆ, ತುಂಬ ಬಾಳಿಕೆನೂ ಕೂಡ ಬರುತ್ತೆ. ನಾವು ದುಡ್ಡು ಕೊಟ್ಟು ತಗೋತೀವಲ್ಲ, ಅದಕ್ಕಿಂತ ಇದು ತುಂಬ ವರ್ಷಗಳ ಕಾಲ ಬಾಳಿಕೆಗೆ ಬರುತ್ತೆ. ನೀವು ಕೂಡ ಮನೇಲಿ ಓಲ್ಡ್ ಸ್ಯಾರಿಗಳೇನಾದ್ರು ಇದ್ದರೆ ಈ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಳಕೆ ಬರುತ್ತೆ, ತುಂಬ ಚೆನ್ನಾಗೂ ಕೂಡ ಕಾಣಿಸ್ತಾ ಇರುತ್ತೆ. ದೇವ್ರ ಮನೆಗೆ ಹಾಕೊಂಡ್ರೆ ಇದನ್ನು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೇ ರೀತಿ ಸೂಜಿ ದಾರದಿಂದ ಇದನ್ನು ಪೋಣಿಸ್ತಾ ಬರಬೇಕು. ಬೇಕು ಅಂದರೆ ಅದರ ಮಧ್ಯ ಮಧ್ಯದಲ್ಲಿ ನಾವು ಚಿಕ್ಕದಾಗಿ ದಾರನ ಕಟ್ ಮಾಡಿಕೊಂಡು ಅದರಿಂದ ಕಟ್ತಾನೂ ಕೂಡ ಬರ್ಬೋದು. ಬಟ್ ನನಗೆ ಅದು ಇಷ್ಟ ಇಲ್ಲ, ನಾನು ಈ ರೀತಿ ಸ್ಟಿಚ್ ಮಾಡ್ಕೊತಾ ಬರ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ನೋಡೋಕ್ಕೆ ಖುಷಿಯಾಗುತ್ತೆ. ನೋಡಿ, ತುಂಬ ಸಿಂಪಲ್ಲಾಗಿ, ತುಂಬ ಪುಟಾಣಿಯಾಗಿ, ತುಂಬ ಚೆನ್ನಾಗಿ ಈ ರೀತಿ ಲಟ್ಟಣಿಗೆಯಿಂದ ಸಹಾಯದಿಂದ ನೀಟಾಗಿ ಲೆವೆಲ್ ಮಾಡ್ಕೋಬೋದು. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಮಿಕ್ಸಿ ಜಾರು ಟೈಟ್ ಆಗಿಬಿಟ್ಟಿರುತ್ತೆ, ಕೆಲವೊಂದು ನಾವು ಉಪಯೋಗಿಸ್ತಾನೆ. ಆವಾಗ ಅದಕ್ಕೆ ಸ್ವಲ್ಪ ನಾವು ಕೊಬ್ಬರಿ ಎಣ್ಣೆನ ಹಾಕಿ ತುಂಬ ಚೆನ್ನಾಗಿ ನೀಟಾಗಿ ಅದು ಫ್ರೀ ಆಗುತ್ತೆ. ನೋಡಿ, ಇದೇ ರೀತಿ ಕೊಬ್ಬರಿ ಎಣ್ಣೆನ ಹಾಕ್ಬಿಟ್ಟು ಒಂದು ಸಲ ಒಂದು ಸ್ವಲ್ಪ ಹಾಗೆ ಒಂದು 5 ನಿಮಿಷ ಹಾಗೆ ಬಿಟ್ಬಿಡಿ. ತುಂಬ ಅಂದರೆ ತುಂಬ ಚೆನ್ನಾಗೂ ನೀಟಾಗಿ ಕ್ಲೀನ್ ಆಗುತ್ತೆ ಮತ್ತು ತುಂಬ ಲೂಸಾಗಿ ಅದು. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ರೀತಿ ಪಿಂಗಾಣಿಲಿ ಟೀ ಕುಡಿಯೋ ಲೋಟಗಳಿರುತ್ತಲ್ವ, ಅದ್ರ ಸಹಾಯದಿಂದ ಚಾಕುಗಳನ್ನ ಈ ರೀತಿ ಶಾರ್ಪ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಚಾಕುಗಳು ಶಾರ್ಪ್ ಆಗುತ್ತೆ. ಇದ್ರ ಮೇಲ್ಗಡೆ ಇಟ್ಕೊಂಡು ಈ ರೀತಿ ನಾವು ಸ್ವಲ್ಪ ಶೇಕ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ನೀಟಾಗಿ ಶಾರ್ಪ್ ಆಗುತ್ತೆ. ಎಷ್ಟು ಚೆನ್ನಾಗಿ ಅಂದರೆ ಈ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ನೀಟಾಗಿ ಶಾರ್ಪ್ ಆಗುತ್ತೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ಬಾಟಲ್ಗಳು ಸಾಮಾನ್ಯವಾಗಿ ಫಂಕ್ಷನ್ಗೆ ಹೋದಾಗೆಲ್ಲ ಬಾಟಲ್ಗಳು ಸಿಗುತ್ತೆ. ಅದನ್ನು ಎಸೆಯೋಕ್ಕೆ ಹೋಗಬೇಡಿ, ತೊಗೊಬನ್ನಿ. ತೊಗೊಬಂದಾದಮೇಲೆ ಇದನ್ನು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೊಳ್ಳಿ. ನಾನು ಈ ರೀತಿ ಎರಡು ಸೈಡ್ ಕಟ್ ಮಾಡಿ ಮಧ್ಯಭಾಗನ ತೆಗೆದಾಕ್ಬಿಡ್ತೀನಿ. ಇವೆರಡನ್ನೂ ಕೂಡ ಒಂದೇ ಲೆವೆಲ್ಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇದರಲ್ಲಿ ಕೆಲವೊಂದು ಈ ವಸ್ತುಗಳನ್ನ ಸ್ಟೋರ್ ಮಾಡಿಕೊಂಡು ಕೂಡ ಇಟ್ಕೋಬೋದು. ನೆಕ್ಸ್ಟು ನಾನು ಇದನ್ನು ಗಂಧದ ಕಡ್ಡಿ ಸಹಾಯದಿಂದ ಸಣ್ಣ ಸಣ್ಣ ಹೋಲ್ಗಳನ್ನ ಮಾಡ್ತಾಯಿದ್ದೀನಿ. ತುಂಬ ಹೋಲ್ಸ್ಗಳೆಲ್ಲನೂ ಮಾಡಿ ನೀಟಾಗಿ ಇಡಬೇಕು ಇದನ್ನು. ಇದಾದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹರಳನ್ನು ತೊಗೋಬೇಕು. ನಾವು ಉಪ್ಪನ್ನ ಹರಳನ್ನು ಇದರೊಳಗಡೆ ಹಾಕೋಣ. ನೆಕ್ಸ್ಟು ಕಂಫರ್ಟ್ ಇರುತ್ತಲ್ವ ಮನೆಯಲ್ಲಿ, ಆ ಕಂಫರ್ಟ್ನ ಹಾಕೋಣ. ನೆಕ್ಸ್ಟ್ ಅದಕ್ಕೆ ಒಂದು ಕರ್ಪೂರನ, ಒಂದು ಅಥವಾ ಎರಡು ಕರ್ಪೂರನ ಅದನ್ನು ಪೌಡರ್ ರೀತಿ ಮಾಡಿ ಹಾಕಬೇಕು. ನೆಕ್ಸ್ಟ್ ಒಂದು 5-6 ಲವಂಗಗಳನ್ನ ಇದರೊಳಗಡೆ ಹಾಕೋಣ. ಯಾಕಪ್ಪ ಇದು ಅಂದರೆ, ಬಚ್ಚಲು ಮನೇಲಿ ಮತ್ತು ಟಾಯ್ಲೆಟ್ ರೂಮಲ್ಲಿ ಮತ್ತು ನಾವು ಸಿಂಕ್ ಇಟ್ಟಿದ್ದ ಕಡೆ ಎಲ್ಲ ತುಂಬ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಅಡುಗೆ ಮನೇಲೂ ಕೆಲವೊಂದು ಸಲ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ಇದನ್ನು ಇಡೋದ್ರಿಂದ ತುಂಬ ಒಳ್ಳೆ ಸ್ಮೆಲ್ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ. Thank you so much.